ನಮಸ್ಕಾರ ಆಚಾರ್ಯರೇ.
ನಮಸ್ಕಾರ ನಮಸ್ಕಾರ.
ನೋಡಿ, ಈಗಿನ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಅನ್ನೋದು ಬರೀ ದುಡ್ಡು ಮಾಡೋದೇ ಅನ್ನೋ ಥರ ಆಗ್ಬಿಟ್ಟಿದೆ. ನಿಜವಾಗ್ಲೂ ಶಿಕ್ಷಣ ಅಂದರೆ ಏನು ಅಂತ ತಾವು ತಮ್ಮ ಬಾಯಲ್ಲಿ ಹೇಳಿದ್ರೆ ಹೇಗೆ ಹೇಳ್ಬೋದು ನೀವು?
ಸರ್, ನಾನು ಇವಾಗಲೇ ಹೇಳ್ತಾ ಇದ್ದೆ ನಿಮಗೆ, ನೀವು ಪ್ರಜಾಕೀಯ ಅಂತ ಒಂದು ಇದನ್ನ ಹಾಕೊಂಡಿದ್ದೀರಾ. ಪ್ರಜಾಕೀಯ ಅಂತಂದ್ರೆ ನಮ್ಮನ್ನು ನಾವು ಆಳ್ಕೊಳ್ಳೋದು ಅಂತ ಅರ್ಥ. ನಮ್ಮನ್ನು ನಾವು ಆಳ್ಕೊಳ್ತೀವಿ ಅಂದ್ರೆ ಮೊದಲಿಗೆ ನಮ್ಮನ್ನು ನಾವು ಅರ್ಥಕೊಳ್ಬೇಕು. ನಮ್ಮನ್ನು ನಾವು ಅರ್ಥಕೊಳ್ತೀವಿ ಅಂತಂದ್ರೆ ಅದಕ್ಕೆ ಸರಿಯಾದಂತಹ ಶಿಕ್ಷಣ ಕೊಡಬೇಕು. ನಾವು ಅದನ್ನ ಪಂಚಕೋಶಗಳ ಶಿಕ್ಷಣ ಅಂತ ನಾವು ಕರಿತೀವಿ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತಿದೆ. ನಮ್ಗೆ ಏನಾಗ್ಬಿಟ್ಟಿದೆ, ನೀವು ಹೇಳಿದ್ರಿ ಇವಾಗ ಕೇವಲ ದುಡ್ಡಿಗಾಗಿ ಅಂತ. ಯಾಕೆ ದುಡ್ಡಿಗಾಗಿ ಬರ್ತಾ ಇದೆ ಅಂದ್ರೆ ನಾವು ಯಾವುದೋ ಒಂದು ಭಾಗಕ್ಕೆ ಮಾತ್ರ ಒತ್ತು ಕೊಡ್ತಾ ಇದ್ದೀವಿ. ಏನಾಗಿದೆ, ಕೇವಲ ಜ್ಞಾನ ಬೇಕೇ ಬೇಕು, ಅದ್ರಲ್ಲಿ ಎರಡನೇ ಮಾತಿಲ್ಲ. ಕೇವಲವಾಗಿ ಬೌದ್ಧಿಕವಾಗಿ ಮಕ್ಕಳಿಗೆ ಒತ್ತು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವೀಗ ಪ್ರಾಣಮಯ ಕೋಶ ಇರ್ಬೋದು, ಮನೋಮಯ ಕೋಶ, ಆಧ್ಯಾತ್ಮಿಕ ವಿಚಾರಗಳು ಎಲ್ಲಿದೆ ಮಕ್ಕಳಿಗೆ? ಅದಿಲ್ಲ ಅಂತಂದ್ಮೇಲೆ ಸಂಪೂರ್ಣ ವ್ಯಕ್ತಿತ್ವ ವಿಕಸನ ಹೇಗಾಗತ್ತೆ ಅಲ್ವಾ? ಕೇವಲ ಇನ್ಫಾರ್ಮೇಶನ್ ಇವಾಗ ಏನಾಗ್ಬಿಟ್ಟಿದೆ, ಎಲ್ಲ ಜ್ಞಾನ ಅಂದ್ರೆ ಇನ್ಫಾರ್ಮೇಶನ್ ಅಷ್ಟೇ ಆಗ್ಬಿಟ್ಟಿದೆ.
ಹೌದು.
ಸೊ ಎಲ್ಲ ಪಂಚಮುಖಿಯಾಗಿ ಯಾವಾಗ ಮಕ್ಕಳು ಅಭಿವೃದ್ಧಿ ಹೊಂತಾರೋ, ಬೆಳವಣಿಗೆ ಹೊಂತಾರೋ, ಹಾಗೇ ಸರಿಯಾದ ಶಿಕ್ಷಣ ಆಗಕ್ಕೆ ಸಾಧ್ಯ. ಅದನ್ನ ನೀವು ಇಲ್ಲಿ ನೋಡ್ತೀರಾ, ಗುರುಕುಲ ಪದ್ಧತಿ ನೋಡ್ತೀರಾ. ಗುರುಕುಲ ಅಂದ್ರೆ ಏನಾಗ್ಬಿಟ್ಟಿದೆ ನಮಗೆ, ಹಳೆ ಕಾಲದ ಶಿಕ್ಷಣ ಖಂಡಿತ ಅಲ್ಲ. ನಮ್ಮ ಕಗ್ಗದಲ್ಲಿ ಬರುತ್ತಲ್ವಾ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಅಂತ.
ಖಂಡಿತ.
ಹಾಗಾಗಿ ಹಳೆ ಬೇರು ಹೊಸ ಚಿಗುರು ಎರಡೂ ಇರಬೇಕಾಗತ್ತೆ. ಆಗಲೇ ಏನಾಗ್ಲಿಕ್ಕೆ ಸಾಧ್ಯ, ಮರ ಸೊಬಗು ಅಂದ್ರೆ ಮುಂದಿನ ಪೀಳಿಗೆ ಸೊಬಗಾಗಿ ಮುಂದೆ ಬರ್ಲಿಕ್ಕೆ ಸಾಧ್ಯ.
ನಿಜ, ಹೌದು.
ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ. ಋಷಿವಾಕ್ಯನೂ ಬೇಕು, ವಿಜ್ಞಾನದ ಕಲೆಯೂ ಬೇಕು. ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಮನುಷ್ಯ ಜನಜೀವನಕ್ಕೆ ಯಾವಾಗ ಅಮೃತ ತುಲ್ಯ ಅಂತಂದ್ರೆ ಅದು ಆಗ್ಬೇಕು ಅಂತ ಹೇಳಿ. ಅದಿಲ್ಲ ಆಗ್ತಾ ಇದೆ, ನಮ್ಮ ಶಿಕ್ಷಣದಲ್ಲಿ ಆಗ್ತಾ ಇದೆ.
ಸೊ ಇನ್ನೊಂದು ಪ್ರಶ್ನೆ, ನಮ್ಮ ಈ ಶುಭಂ ಕರೋತಿ ಗುರುಕುಲಮಲ್ಲಿ ಇಲ್ಲಿ ಯಾವ್ಯಾವ ತರ ಶಿಕ್ಷಣ ಮಕ್ಕಳಿಗೆ ಕೊಡ್ತೀರಿ? ಬೆಳಗ್ಗಿಂದ ಸಂಜೆವರೆಗೂ ಯಾವ ತರ ಇರುತ್ತೆ? ಈಗಿನ ಬರೋ ಹೆಣ್ಮಕ್ಳಿಗೆ ಸ್ಫೂರ್ತಿಯಾಗಿ ಬರೋದಿಕ್ಕೆ ಒಂದು ಒಳ್ಳೆ ಸಂಸ್ಕಾರ ಕೊಡೋದಿಕ್ಕೆ ಯಾವ ತರ ನೀವು ಶಿಕ್ಷಣ ಕೊಡ್ಬೋದು ಗುರುಗಳೇ?
ನೋಡಿ, ನಮಗೀಗ ಗುರುಕುಲ ಶಿಕ್ಷಣ ಪದ್ಧತಿ ನೋಡಿ, ಗುರುಕುಲ, ಕುಲ ಅಂದ್ರೆ ಏನು? ಕುಟುಂಬ ಅಂತ ಅರ್ಥ. ಗುರುಕುಲ ಅಂದ್ರೆ ಕೂಡು ಕುಟುಂಬ ಅಂತ ಅರ್ಥ. ಈಗಿನ ಕಾಲದಲ್ಲಿ ಆ ಒಂದು ವಿಷಯವೇ ಮರ್ತೋಗಿದೆ. ಏನಾಗಿದೆ ಇಲ್ಲಿ, ಪರಂಪರಾಗತ ಶಿಕ್ಷಣ. ಇಲ್ಲೇನಾಗುತ್ತೆ ಅಂತಂದ್ರೆ ಮಕ್ಕಳಿಗೆ ಬೆಳಗ್ಗೆ 5:30ಗೆ ಅವರ ನಿತ್ಯದ ಕರ್ಮ ಆರಂಭವಾಗುತ್ತೆ, ರಾತ್ರಿ 10:30 ತನಕ ಇರುತ್ತೆ. ಪ್ರತಿಯೊಂದು ಚಟುವಟಿಕೆಗಳು ಕೂಡ ಅವ್ರಿಗೆ ಕಲಿಕೆಯ ಒಂದು ಆಗರ. ಪ್ರತಿಯೊಂದು ಚಟುವಟಿಕೆ ಕಲಿತಾ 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 ಹೋಗ್ತಾರೆ ಅವರು. ಇಲ್ಲಿ ಯಾವುದೇ ಯೂನಿಫಾರ್ಮ್ ಇಲ್ಲ. ಹೇಗೆ ಒಂದು ಮನೆಯಲ್ಲಿ ಒಂದು ಮಗು ಕಲ್ತ್ಕೊಳ್ಳುತ್ತೋ ಹಾಗೆ ಇಲ್ಲಿ ಮಕ್ಕಳು ಪ್ರತಿಯೊಂದು ಹಂತದಲ್ಲೂ ಕಲಿತಾ ಹೋಗ್ತಾರೆ. ನಮ್ಮ ಪ್ರಮೋದ್ ಕಾಮತ್ ಅಂತ ಇದರ ಸ್ಥಾಪಕರು, ಅವ್ರು ಯಾವಾಗಲೂ ಇಲ್ಲಿ ಇರ್ತಾರೆ. ಮಗು ಕಣ್ಣು ಬಿಟ್ಟಾಗ್ಲಿಂದ ಸಂಜೆ ಕಣ್ಣು ಮುಚ್ಚೋ ತನಕ ಕಲಿಕೆನೆ ಅದು. ಅದನ್ನ ನಾವಿಲ್ಲಿ ಕಲಿಸ್ತೀವಿ. ಸಂಸ್ಕಾರ, ಸಂಸ್ಕೃತ, ಸಂಸ್ಕೃತ ಆಡು ಭಾಷೆ ಇಲ್ಲಿ. ಯಾವುದೇ ಜಾತಿ ಇಲ್ಲ, ಎಲ್ಲರಿಗೂ ಸಮಾನವಾದ ಅವಕಾಶ. ಪ್ರತಿಯೊಬ್ಬರು ಸಂಸ್ಕೃತ ಮಾತಾಡ್ತಾರೆ. ಇಡೀ ಕರ್ನಾಟಕದಿಂದ ಎಲ್ಲರೂ ಇದ್ದಾರೆ. ಸೊ ಸಂಸ್ಕಾರ, ಸಂಸ್ಕೃತಿ, ಇದರ ಜೊತೆಗೆ ಶಿಕ್ಷಣ, ಸಂಸ್ಕಾರ ಪೂರಿತ ಶಿಕ್ಷಣ. ಸೊ ಅದನ್ನ ನಾವಿಲ್ಲಿ ಮಾಡ್ತಾ ಇದೀವಿ. 30 ವರ್ಷ ಆಯ್ತು ಇವರೇ, ಇದು 1994 ಶುರುವಾಗಿದ್ದು.
ಓಕೆ ಓಕೆ ಓಕೆ
ಬೆಂಗಳೂರಿನ ಹೊರವಲಯದಲ್ಲಿ ಇದೆ ಅಂತ ತುಂಬಾ ಜನ ಗೊತ್ತೇ ಇಲ್ಲ.
ಹೌದು.
ಸೊ ಅದೇನೆ ನಾವು ನೋಡಿದ ತಕ್ಷಣ ಇಲ್ಲಿ 10 ದಿವಸದ್ದು ಕ್ಯಾಂಪು.
ಹಾ ಹಾ ಹೌದು.
ಸೊ ಈ ಎಷ್ಟು ಬಿಟ್ವೀನ್ 5 ವರ್ಷದಿಂದ 9ನೇ ಗ್ರೇಡ್,
5ನೇ ತರಗತಿಯಿಂದ 9ನೇ ತರಗತಿ ತನಕ ಮಕ್ಕಳಿಗೆ ಇದೊಂದು ವ್ಯವಸ್ಥೆ ಮಾಡಿದೀವಿ ನಾವು.
ಹೆಣ್ಮಕ್ಳಿಗೆ ಹ್ಮ್
ಏನಾಗುತ್ತೆ, ಎಲ್ಲರಿಗೂ ಕೂಡ ಗುರುಕುಲದಲ್ಲಿ ಇಟ್ಟು ಮಕ್ಕಳನ್ನ ಕಲಿಸ್ಲಿಕ್ಕೆ ಆಗೋದಿಲ್ಲ. ಈಗಿನ ಕಾಲದಲ್ಲಿ ಬೇರೆ ಬೇರೆ ಸಮಸ್ಯೆ ಆಗುತ್ತೆ.
ಹ್ಮ್ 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 ಹ್ಮ್
ಅವರಿಗೆ ಗುರುಕುಲದ ಬಗ್ಗೆ ಒಂದು ಸಾಮಾನ್ಯ ಜ್ಞಾನ ಬೇಕು, ಗುರುಕುಲ ಶಿಕ್ಷಣ ಬೇಕು, ಗುರುಕುಲ ಸಂಸ್ಕೃತಿ ಬೇಕು. ಈಗಿನ ಕಾಲದಲ್ಲಿ ವಿಜ್ಞಾನ ಗಣಿತ ಹೇಳ್ಕೊಡ್ಲಿಕ್ಕೆ ಸಾವಿರಾರು ಜನ ಸಿಗ್ತಾರೆ ನಿಮಗೆ, ಸಂಸ್ಕಾರ ಹೇಳ್ಕೊಡ್ಲಿಕ್ಕೆ ಯಾರು ಸಿಗ್ತಾರೆ ನಿಮಗೆ?
ಹೌದು, ಖಂಡಿತ ಸಿಗಲ್ಲ.
ಅದು ನಮಗೆ ಕೊಡಬೇಕು ಅನ್ನುವಂಥ ನಮ್ಮ ಉದ್ದೇಶ.
ಹ್ಮ್
ಹಾಗಾಗಿ ನಾವು 10 ದಿನಗಳ ನೋಡಿ ಇಲ್ಲಿ ಬರೆದಿದ್ದೀವಿ ನಾವು. ಹಾಗಾಗಿ ಸನಾತನ ಸಂಸ್ಕಾರ ಶಿಕ್ಷಣ ಶಿಬಿರ ಅಂತ ಹೇಳಿ.
ಹ್ಮ್ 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 ಗುರುಗಳೇ, ಸನಾತನ ಅನ್ನೋದು ಒಂದು ಕಾಂಟ್ರವರ್ಸಿ ಪದ ಆಗ್ಬಿಟ್ಟಿದೆ.
ಹಾಗಾಗಿ ಆ ಒಂದು ಸಂಸ್ಕಾರ <laughs>
ಈ ಸನಾತನ ನಿಜವಾದ ಅರ್ಥ ಏನು ದಯವಿಟ್ಟು ತಿಳಿಸ್ಕೊಡ್ತೀರಾ?
ತುಂಬಾ ಚೆನ್ನಾಗಿದೆ ಇದು. ನೀವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ.
ಹಾ
ಸನಾತನ ಮೊದಲು ನಾನು ಧರ್ಮಕ್ಕೆ ಬಂದ್ಬಿಡ್ತೀನಿ.
ಹಾ
ಸೊ ನಮ್ಮ ಸನಾತನ ಧರ್ಮ ಅಂತ ನಾವು ಅಂದ್ಕೊಳ್ತೀವಿ.
ಹ್ಮ್
ಸೊ ಧರ್ಮ ಶಬ್ದವೇ ಒಂಥರ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ.
ಹೌದು ಹೌದು.
ಧರ್ಮ ಅಂತಂದ್ರೆ ಧಾರಣಾ ಧರ್ಮ ಇತ್ಯಾಹು ಅಂತ ಶಬ್ದ.
ಹ್ಮ್
ಈ ಸಂಸ್ಕೃತ ತುಂಬ ಜನಕ್ಕೆ ಸಂಸ್ಕೃತ ಅಲರ್ಜಿ.
ಹ್ಮ್
ಸಂಸ್ಕೃತ ನೋಡಿ, ಸಮ್ಯಕ್ ಕೃತಂ ಸಂಸ್ಕೃತಂ ಆಸ್ ಅ ಲ್ಯಾಂಗ್ವೇಜ್ ತಗೋಬೇಕು ನಾವು. ಯಾವುದು ಈಗ ಅಂಗಡಿಗೆ ಹೋಗ್ತೀರಾ ನೀವು, ಯಾವ್ದನ್ನ ಆರಿಸ್ತೀರಾ ಒಂದು ಹಣ್ಣಲ್ಲಿ?
ಹ್ಮ್ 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 ಹೌದು, ಖಂಡಿತ.
ಯಾವ್ದು ಚೆನ್ನಾಗಿದೆ ಅದನ್ನ ಆರಿಸ್ತೀರ್ತಾನೆ ನೀವು. ಕೊಳಕಾಯಿ ಹಣ್ಣು ತರ್ತೀರಾ ನೀವು?
ಇಲ್ಲ.
ಇಲ್ಲ. ಸೊ ಸಂಸ್ಕೃತ ಅಂತಂದ್ರೆ ಸಮ್ಯಕ್ ಕೃತಂ, ಯಾವುದು ತುಂಬಾ ಚೆನ್ನಾಗಿದೆಯೋ, ಯಾವುದು ತುಂಬಾ ಲಾಂಗ್ ಲಾಸ್ಟಿಂಗ್, ಹಾಳಾಗೋದಿಲ್ವೋ ಅದು ಸಂಸ್ಕೃತ, ಅದು ಆ ಭಾಷೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಂಸ್ಕೃತವನ್ನ ನಾವು ಏನ್ ಮಾಡ್ತಾ ಇದೀವಿ, ದೇವಭಾಷೆ. ದೇವಭಾಷೆ ದೇವರು ಆಡ್ತಾ ಇದ್ರು ಅಂತಲ್ಲ, ತಪ್ಪು ಕಲ್ಪನೆ ಅದು.
ಹ್ಮ್ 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 ಹ್ಮ್
ಎಷ್ಟೋ ಜನ ದೇವ್ರು ಮಾತಾಡ್ತಿದ್ರು, ಖಂಡಿತ ಅಲ್ಲ.
ಹ್ಮ್
ಯಾಕೆ ದೇವ ಭಾಷೆ ಅಂತಂದ್ರೆ ಲಾಂಗ್ ಲಾಸ್ಟಿಂಗ್, ಅಷ್ಟು ಶುದ್ಧವಾಗಿದೆ. ನಾವು ಶುದ್ಧವಾಗಿದೆ ಅಂತ ದೇವರು ಅಂತ ಕರಿತೀವಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಭಾಷೆಯನ್ನು ನಾವೇನ್ ಕರಿತೀವಿ, ದೇವ ಭಾಷೆ ಅಂತ ಕರಿತೀವಿ. ದೇವರು ಮಾತಾಡ್ತಾ ಇದ್ರು ಅಂತಲ್ಲ.
ಹ್ಮ್ ಹ್ಮ್
ಆಗ ಯಾರು ಬೇಕಾದ್ರೂ ಮಾತಾಡ್ಬೋದು ನಾವು, ದೇವಿ ವಿಷಯನೇ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಂಸ್ಕೃತದಲ್ಲಿ ಧಾರಣಾ ಧರ್ಮ ಇತ್ಯಾಹು, ಯಾವ್ದು ನಾವು ಧರಿಸ್ತೀವಿ ನೋಡಿ, ಅಂಗಿ ಧರಿಸ್ತೀವಿ, ಇದು ಇದು ಈ ಧಾರಣಾ, ಇದು ಕೂಡ ಒಂದು ಧರ್ಮವೇ ನಮಗೆ.
ಹ್ಮ್
ಅಂಗಿ ಧರಿಸೋದು ಒಂದು ಧರ್ಮ.
ಹ್ಮ್ ಹ್ಮ್ ಹ್ಮ್
ಹಾಗೇನೆ ನಮ್ಮ ನಿತ್ಯ ಜೀವನದಲ್ಲಿ ಏನೇನು ಮಾಡ್ತೀವಲ್ವಾ, ನಮ್ಮೊಂದು ನೋಡಿ, ಪ್ರಾಣಿ ಹಿಂಸೆ ಮಾಡಬಾರ್ದು, ಸತ್ಯವನ್ನು ಹೇಳಬೇಕು, ಬಂದಂತಹ ಅತಿಥಿಗಳ ಸತ್ಕಾರ ಮಾಡಬೇಕು, ದೇವನು ತಾಯಿಯನ್ನು ಪೂಜೆ ಮಾಡಬೇಕು, ತಂದೆ, ಎಲ್ಲವೂ ಕೂಡ ಧರ್ಮ.
ಹ್ಮ್ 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 ಹ್ಮ್
ಇದೇ ನಮ್ಮ ಧರ್ಮ.
ಹ್ಮ್
ಇದನ್ನೇ ನಾವು ಧರ್ಮ ಅಂತ ಕರಿತೀವಿ, ಅದು ಬಿಟ್ಟರೆ ಇನ್ನೇನು ಇಲ್ಲ.
ಹ್ಮ್ ಅಂದ್ರೆ ನೀವ್ ಹೇಳೋದು ಮಾತೃ ದೇವೋ ಭವ, ಪಿತೃ ದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ.
ಇದೇ ಧರ್ಮ, ಅದೇ ಧರ್ಮ, ಅದೇ ಧರ್ಮ, ಅದೇ ಧರ್ಮ
ಸೊ ಇಷ್ಟು ನಾವು ಮಾಡಿದ್ರೆ ಸಾಕು, ನಿಜವಾದ ಧರ್ಮ ನಾವು ನಡ್ಕೊಂಡಂಗೆ, ಆಚರಣೆ ಮಾಡ್ದಂಗೆ.
ಆಚರಿಸಿದಾಗೆ ಇದೇ
ನೋಡಿ, ಧರ್ಮದ ಅರ್ಥ ಎಷ್ಟು ಅದ್ಭುತವಾಗಿ ಹೇಳಿದ್ರು. ಆದ್ರೆ ಇವತ್ತು ನಾವು ನ್ಯೂಸ್ ಚಾನೆಲ್ಗಳಲ್ಲಿ ಧರ್ಮ ಅಂದ್ರೆ ಯಾವ್ದೋ ಧರ್ಮ, ಏನೋ ಧರ್ಮ, ಏನೇನೋ ಮಾತಾಡ್ತಿರ್ತೀವಿ.
ಖಂಡಿತ ಅಲ್ಲ. ಅದೇನಾಗ್ಬಿಟ್ಟಿದೆ.
ಖಂಡಿತ ಅದಲ್ಲ. ನೋಡಿ, ಸತ್ಯವಾದ ಧರ್ಮ ಏನಂದ್ರೆ ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋದು, ಮತ್ತೆ ಬಂದ ಅತಿಥಿ ಗುರುಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಮತ್ತೆ ಬಂದ ಅತಿಥಿಗಳನ್ನ ದೇವರು ಅನ್ನೋ ಸಮಾನದಲ್ಲಿ ಅವ್ರನ್ನ ಸತ್ಕಾರ್ಯ ಮಾಡೋದು. ಇದು ನಿಜವಾದ ಧರ್ಮ. ಧರ್ಮದ ಅರ್ಥ ಇದು. ನೋಡಿ, ಆಚಾರ್ಯರು ತುಂಬಾ ಅದ್ಭುತವಾಗಿ ಹೇಳಿದ್ರು.
<laughs> ಹಾಗಾಗಿ ವೇದಗಳು ಇದನ್ನೇ ಹೇಳ್ತಾ ಇದೆ.
ಸೊ ಹ್ಮ್
ವೇದ ಅಂದ್ರೆ ಜ್ಞಾನ ಅಂತ ಅರ್ಥ. ವೇದ ವಿದ್ ಜ್ಞಾನ ಅಂತ ಧಾತುವಿನಿಂದ ವೇದ ಅಂತ ಶಬ್ದ ಹುಟ್ಟಿದೆ.
ಹ್ಮ್
ವೇದಗಳು ಅವ್ರು ಓದ್ಬೇಕು, ಯಾರು ಇಲ್ಲ. ಜ್ಞಾನ ಯಾರಿಗೆ ಬೇಡ್ರಿ? ನಿಮಗೆ ಬೇಡವಾ? ನನಗೆ ಬೇಡವಾ?
ಪ್ರತಿಯೊಬ್ರು
ಅವ್ರಿಗೆ ಬೇಡವಾ? ಎಲ್ಲರಿಗೂ ಜ್ಞಾನ ಬೇಕು.
ಖಂಡಿತ.
ಅದರಲ್ಲೇನು ಜಾತಿ ಇದೆ?
ಇಲ್ಲ.
ಹಾಗಾಗಿ ಎಲ್ಲರಿಗೂ ಜ್ಞಾನ ಬೇಕು, ಎಲ್ಲರಿಗೂ ವೇದ ಬೇಕು, ಎಲ್ಲರಿಗೂ ಸಂಸ್ಕೃತ ಬೇಕು. ಇದೇ ಧರ್ಮ ನಮ್ದು ಸನಾತನ.
ಏನು ನಾವು ಅನಾದಿ ಕಾಲದಿಂದಲೂ ನಮ್ಮ ಋಷಿ ಮುನಿಗಳು ಇದನ್ನೇ ಹೇಳಿದ್ದಾರೆ. ಇದೇ ನಮ್ಮ ಧರ್ಮ, ಆದ್ರೆ ಇದೇ ಸನಾತನ ಧರ್ಮ. ಇದನ್ನೇ ನಾವು ಸನಾತನ ಅಂತ ಕರಿತೀವಿ ಅಷ್ಟೇ.
ಸೊ ಇನ್ನೂ ಒಂದು ಪ್ರಶ್ನೆ, ನೀವು ಯಾವುದೇ ಜಾತಿ ಗೀತಿ ಏನು ನೋಡಲ್ಲ ಅಂದ್ರೆ ಅಕಸ್ಮಾತ್ ಯಾರೇ ಬಂದ್ರು ನೀವು ಯಾವ ಜಾತಿ ಅಂತ ಏನಾದ್ರು ಕೇಳ್ತೀರಾ?
ಅದೇ ಹೇಳೋದು, ನಮ್ಮಲ್ಲಿ ನಾವು ಯಾವಾಗಲೂ ಹೇಳಿದೆ,
ಯಾಕೆಂದ್ರೆ ಕ್ಲಾರಿಫಿಕೇಶನ್ ಕೊಟ್ಬಿಡೋಣ ವೀಕ್ಷಕರಿಗೆ.
ನಮ್ಮಲ್ಲಿ ಜಾತಿ ಹೇಳುವಂತಹ ಕಾಲಮೇ ಇಲ್ಲ.
ಕಾಲಮ್ಮೇ ಇಲ್ಲ ನೋಡಿ.
ಈ ನಮ್ಮ ಮಕ್ಕಳಲ್ಲಿ ಇಡೀ ಕರ್ನಾಟಕದಿಂದ ಮಕ್ಕಳಿದ್ದಾರೆ ಇದರಲ್ಲಿ.
ಹಾ ಹಾ
ಸೊ ಇವರಲ್ಲಿ ಯಾವ ಜಾತಿ, ಯಾವ ಮತವನ್ನು ನಾವು ಕೇಳಿದ್ರೆ ನಮ್ಮನ್ನು ನಾವು ಆದರ್ಶ ಬರೋರಿಗೆ ನಾವು ಕೊಡಬೇಕಾಗತ್ತೆ.
ಹ್ಮ್
ಹಾಗಾಗಿ ಜಾತಿ ಹೇಳುವಂಥ ಶಬ್ದವೇ ಇಲ್ಲ. ನಮ್ಮದು ಮಾನವ ಜಾತಿ, ಗುರುಕುಲ ಜಾತಿ.
ಹ್ಮ್
<laughs> ಸೊ ಹಾಗಾಗಿ ಈ ವಿಷಯಗಳು.
ನೋಡಿ. ಹಾ
ಮತ್ತೆ ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ವೇದಗಳನ್ನು ಕಲಿಸಬಾರ್ದು.
ಹ್ಮ್
ಯಾಕೆ? ಆತ್ಮ ಅಂತ ಆದ್ಮೇಲೆ ಆತ್ಮನ್ ನೀವು ಹೆಣ್ಣು ಅಂತ ಹೇಳ್ತೀರೋ ಗಂಡು ಅಂತ ಹೇಳ್ತೀರೋ, ಆತ್ಮ ಎಲ್ಲರಿಗೂ ಒಂದೇ.
ಹೌದು,
ಬಾಹ್ಯವಾಗಿ ನಿಮ್ಗೆ ಸಾವಿರ ಕಾಣಬಹುದು.
ಖಂಡಿತ.
ಹಾಗಾಗಿ ಆತ್ಮಜ್ಞಾನದ ಮೂಲ ಆಗಿದ್ರಿಂದ ಅದನ್ನ ಹೆಣ್ಣು ಮಕ್ಕಳಿಗೂ ನಾವು ಕೊಡ್ತಾ ಇದ್ದೀವಿ.
ಹ್ಮ್
ಇದು ವಿಷಯ. ಹಾಗೆ ಖಂಡಿತ ಎಲ್ಲರಿಗೂ ಕೂಡ ನಾವು ತೆರೆದ ಮನದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಖಂಡಿತವಾಗಿಯೂ ಯಾರು ಬೇಕಾದರೂ ಭಾಗವಹಿಸಬಹುದು. ಇದೇ ಏಪ್ರಿಲ್ 1ರಿಂದ 10ನೇ ದಿನಾಂಕದವರೆಗೆ ನಮ್ಮದೊಂದು ಶಿಬಿರವನ್ನು ನಾವು ಇಟ್ಕೊಂಡಿದ್ದೀವಿ, ಸನಾತನ ಸಂಸ್ಕಾರ ಶಿಕ್ಷಣ ಶಿಬಿರ ಅಂತ ಹೇಳಿ. ಯಾವುದೇ ಗಣಿತ ಪಾಠ ಇಲ್ಲ, ಯಾವುದೇ ವಿಜ್ಞಾನ ಪಾಠ ಇಲ್ಲ, ಅದಕ್ಕೆ ಬೇಕಾದಂತಹ ಬೇರೆ ಬೇರೆ ವ್ಯವಸ್ಥೆಗಳಿದ್ದಾವೆ. ನಮ್ಮದು ಇದನ್ನ ಮಾಡುವಂತಹ ಒಂದು ವ್ಯವಸ್ಥೆ ನಾವು ಇದನ್ನ ಕೊಡ್ತಾ ಇದ್ದೀವಿ ಹೆಣ್ಣು ಮಕ್ಕಳಿಗಾಗಿ ಮಾತ್ರ.
ಮತ್ತೆ ವೀಕ್ಷಕರೇ, ಇಲ್ಲಿ ಊಟ ಮತ್ತು ವಸತಿ ಸೌಲಭ್ಯನೂ ಇರುತ್ತೆ. ಇಲ್ಲಿ ಅಕ್ಕಂದಿರು ಇರ್ತಾರೆ. ಅಕ್ಕಂದಿರು ಅಂತಂದ್ರೆ ಇಲ್ಲಿರೋ ಸೀನಿಯರ್ ಸ್ಟೂಡೆಂಟ್ ಏನಿದ್ದಾರೆ, ಸೊ ಇವ್ರನ್ನ ಇಲ್ಲಿ ನಾವು ಅಕ್ಕಂದಿರು ಅಂತ ಕರಿತೀವಿ. ಸೊ ಇವರೆಲ್ಲರೂ ಇರ್ತಾರೆ. ಅವರಿಂದನೂ ನಿಮ್ಗೆ ಒಂದು ಸಣ್ಣ ಸಣ್ಣ ನಿಮ್ಗೆ ಅವರು ಆಡು ಭಾಷೆಯಲ್ಲೇನೆ ನಿಮ್ಗೆ ಶಿಕ್ಷಣ ಸಿಗ್ತಾ ಇರತ್ತೆ. ಯಾಕೆಂದ್ರೆ ನಾವು ಬಾಯಲ್ಲಿ ಹೇಳೋದಕ್ಕಿಂತ ಮಾಡಿ ತೋರಿಸಿದಾಗ ಬೇಗ ಕಲಿತಾರೆ. ಸೊ ತಂದೆ ತಾಯಂದಿರೇ, ನಿಮ್ಮ ಮಕ್ಕಳು ನಿಮ್ಗೂ ಒಳ್ಳೆ ಸಂಸ್ಕಾರವಂತ ಮಕ್ಕಳಾಗ್ಬೇಕಾ ನೋಡಿ, ಇಲ್ಲೊಂದು ಅವಕಾಶ ಇದೆ ಶುಭಂ ಕರೋತಿ ಮೈತ್ರಿಯ ಗುರುಕುಲದಿಂದ. ಸೊ ಬೇಗ ಬೇಗ ಬನ್ನಿ. ಯಾರು ಮೊದಲು ಬಂದವರಿಗೆ ಬೇಗ ಅವಕಾಶ, ಆಮೇಲೆ ಫುಲ್ ಆದ್ಮೇಲೆ ದಯವಿಟ್ಟು ಡಿಸಪಾಯಿಂಟ್ ಆಗಬೇಡಿ. ದಯವಿಟ್ಟು ಬನ್ನಿ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋಣ. ನಮ್ಮ ಸಂಸ್ಕಾರದಿಂದ ನಮ್ಮ ವ್ಯಕ್ತಿತ್ವ, ನಮ್ಮ ಹೆಣ್ಮಕ್ಳ ವ್ಯಕ್ತಿತ್ವ ರೂಪಿಸ್ಕೊಳ್ಳೋಣ. ಸೊ ಇಷ್ಟು ಹೇಳ್ತಾ ಬನ್ನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಸಣ್ಣ ಮಕ್ಕಳಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ, ಒಂದು ಸಣ್ಣ ಸಣ್ಣದು ಒಂದು ಸ್ವಲ್ಪ ಒಂದು 2-3 ಪ್ರಶ್ನೆಗಳು ಕೇಳ್ಬಿಟ್ಟು ಇಲ್ಲಿನ ಎಜುಕೇಶನಲ್ಲಿ ಮಕ್ಕಳಲ್ಲಿರುವಂಥ ಏನು ಆ ಜ್ಞಾನ ಅನ್ನೋದು ತಿಳ್ಕೊಳ್ಳೋಣ.
ಒಂದು ನಿಮಿಷ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಬನ್ನಿ ಆಚಾರ್ಯ.